Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಪ್ರತಿನಿತ್ಯ ನಮ್ಮ ಪೂಜೆಯಲ್ಲಿ ಈ ಒಂದು ನಿಯಮಗಳನ್ನ ಪಾಲನೆ ಮಾಡಬೇಕು. ಸೊ ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಈ ಒಂದು ಇಪ್ಪತ್ತೈದು ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಏನೆಲ್ಲ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾವ ದೇವ್ರಿಗೆ ಎಷ್ಟೇ ಪೂಜೆ ಮಾಡಿದ್ರೂ ಅದರ ಫಲ ನಮಗೆ ಸಂಪೂರ್ಣವಾಗಿ ಸಿಗಬೇಕು ಅಂತಂದರೆ ಮೊದಲು ನಾವು ನಮ್ಮ ಮನೆ ದೇವರು ಅಂದರೆ ದೇವ್ರ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡೋವಂಥ ದೇವ್ರಿಗೆ ಸರಿಯಾದ ವಿಧಿ ವಿಧಾನಗಳಿಂದ ಪೂಜೆ ಮಾಡಬೇಕು. ಸೊ ಮನೆ ದೇವ್ರಿಗೆ ಮನೆ ದೇವ್ರಿಗೆ ಪೂಜೆ ಸರಿ ಇಲ್ಲ ಸರಿ ಸರಿ ಇಲ್ಲ ಅಂತಂದರೆ ಮಿಕ್ಕೆಲ್ಲ ದೇವರ ಪೂಜೆಗೆ ನಾವೆಷ್ಟೇ ಪೂಜೆ ಮಾಡಿದ್ರೇನು ಅದರ ಪರಿಪೂರ್ಣ ಫಲ ನಮಗೆ ಸಿಗೋದಿಲ್ಲ. ಸೊ ಮನೆ ದೇವ್ರಿಗೆ ನಾವು ಕಂಪ್ಲೀಟಾಗಿ ಪೂಜೆ ಮಾಡಿ ಮನೆ ದೇವರ ಆಶೀರ್ವಾದ ನಮಗೆ ಸಿಕ್ತು ಅಂತಂದರೆ ಬೇರೆ ಎಲ್ಲ ದೇವ್ರುಗಳು ನಾವು ಪೂಜೆ ಮಾಡಿದ್ರೂ ನಮಗೆ ಪೂರ್ಣ ಫಲ ಸಿಗುತ್ತೆ. ಹಾಗಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡೋದು ತುಂಬಾ ಮುಖ್ಯ. ಸೊ ಮನೆ ದೇವರು ಎಸ್ಪೆಷಲಿ ನಾನು ತುಂಬ ಸಲ ಹೇಳ್ತಾನೆ ಇರ್ತೀನಿ, ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ಅದರಲ್ಲೂ ಕುಲದೇವರು, ನಮ್ಮ ಕುಲದೇವ್ರು ಯಾರಿರ್ತಾರೆ ಅವರನ್ನು ನಾವು ಪೂಜೆ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಅವರ ಪೂಜೆನ ನಾವು ಮಿಸ್ ಮಾಡಬಾರ್ದು. ವರ್ಷಕ್ಕೊಂದ್ಸಲನಾದರೂ ನಾವು ಕುಲದೇವರಿಗೆ ಹೋಗಿ ಬರಬೇಕು. ನಮಗೆ ಯಾರು ಕುಲದೇವ್ರು ಇದ್ದಾರೆ ಅವ್ರನ್ನ ಮನೆ ದೊಡ್ಡವ್ರನ್ನ ಕೇಳಿಕೊಂಡು ನಾವು ವರ್ಷಕ್ಕೊಂದ್ಸಲನಾದರೂ ಹೋಗಿ ಬರ್ತಾ ಇರಬೇಕು. ಇಲ್ಲ ಮನೆಯಲ್ಲಿ ಪ್ರತಿನಿತ್ಯ ದೇವರನ್ನ ನೆನೆಸ್ಕೊಂಡು ನಾವು ದೀಪನ ಹಚ್ಚಬೇಕಾಗತ್ತೆ. ಇಲ್ಲ ಅಂತಂದರೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದೇವ್ರ ಮನೆಯಲ್ಲಿ ದೀಪಗಳು, ದೇವ್ರ ಮುಂದೆ ಪೂಜಾ ಸಾಮಗ್ರಿಗಳೇನಿರುತ್ತೆ ಅದು ಪ್ರತಿನಿತ್ಯ ಶುದ್ಧವಾಗಿರಬೇಕು. ಎಷ್ಟು ಅದರಿಂದನೇ ತುಂಬ ನಮಗೆ ಒಳ್ಳೆಯ ಶುಭ ಫಲಗಳನ್ನೋದು ಸಿಗತ್ತೆ. ಹಾಗಾಗಿ ಆದಷ್ಟು ದೇವ್ರ ಮನೇನ ಕ್ಲೀನಾಗಿ ಇಟ್ಕೋಬೇಕು. ಸೊ ದೇವ್ರ ಸಾಮಗ್ರಿಗಳು, ಪೂಜಾ ಸಾಮಗ್ರಿಗಳು ಏನಿರುತ್ತೆ ಅದನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅದು ಒಂದು ವಾರಕ್ಕೊಂದ್ಸಲನೋ ಹದಿನೈದು ದಿನಕ್ಕೊಂದ್ಸಲನಾದರೂ ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ಪೂಜಾ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ತೊಳೆದು ಇಟ್ಕೋಬೇಕಾಗತ್ತೆ. ದೇವ್ರ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಡೆದೋಗಿರೋಂಥ, ಭಿನ್ನವಾಗಿರೋಂಥ ವಿಗ್ರಹ ವಿಗ್ರಹಗಳನ್ನ, ಫೋಟೋಗಳನ್ನ, ಯಂತ್ರಗಳನ್ನ ಇಡಬಾರ್ದು. ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡಬೇಡಿ. ಸೊ ಯಂತ್ರಗಳ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಹೋದಾಗೆಲ್ಲನೂ ಅಲ್ಲಿನ ಯಂತ್ರಗಳನ್ನ ಮತ್ತು ವಿಗ್ರಹಗಳು, ಫೋಟೋಗಳೆಲ್ಲ ತೊಗೊಂಬಂದು ದೇವ್ರ ಮನೆ ಫುಲ್ಲು ತುಂಬಿಸ್ಬಿಟ್ಟು ಅಲ್ಲಿ ಪ್ರತಿನಿತ್ಯ ಪೂಜೆ ಮಾಡಬೇಕು ಅಂತ ಆ ಥರ ತಪ್ಪುಗಳನ್ನ ಮಾಡಬೇಡಿ. ಎಲ್ಲಿಗಾದರೂ ಹೋದಾಗ ಯಂತ್ರಗಳನ್ನ ತೊಗೊಂಬಂದಾಗ ಅದಕ್ಕೆ ಮೂರು ತಿಂಗಳಷ್ಟೇ ಪವರ್ ಇರುತ್ತೆ. ಹಾಗಾಗಿ ಯಾವುದೇ ಥರ ಯಂತ್ರಗಳನ್ನ ತೊಗೊಂಬರಬೇಡಿ. ವಿಗ್ರಹ ಆರಾಧನೆ ಇತ್ತು ಅಂದರೆ ವಿಗ್ರಹನ ತೊಗೊಂಡ್ರೆ ಕೂಡ ನಮ್ಮ ಮುಷ್ಟಿಯಲ್ಲಿ ಹಿಡಿಬೇಕು, ಅಷ್ಟು ಮಾತ್ರ ವಿಗ್ರಹಗಳನ್ನ ತೊಗೊಂಬಂದರೆ ಒಳ್ಳೆಯದು. ಸೊ ಫೋಟೋಗಳೇನಾದರೂ ಭಿನ್ನ ಆಗಿದ್ದರೆ ಅದನ್ನು ದೇವಸ್ಥಾನದಲ್ಲಿ ಇಟ್ಬಿಟ್ಟು ಬಂದ್ಬಿಡು, ಅಂದರೆ ದೇವಸ್ಥಾನದಲ್ಲಿ ಅರಳಿ ಮರ ಇರುತ್ತಲ್ಲ, ಸೊ ಅರಳಿ ಮರ ಹತ್ರ ಇಟ್ಬಿಟ್ಟು ಬಂದುಬಿಡಬೇಕು.
ಸೊ ಹಾಗೆಯೇ ದೇವ್ರ ಮನೆಯಲ್ಲಿ ಕಸ ಗುಡಿಸ್ಬೇಕಾದ್ರೆ ನಾವು ಪೊರ್ಕೆಯಿಂದ ಕಸನ ಗುಡಿಸ್ಬಾರ್ದು. ಆದಷ್ಟು ಒಂದು ಬಟ್ಟೆ ಸಪ್ರೇಟಾಗಿ ನಾವು ಬಟ್ಟೆನ ಇಟ್ಕೋಬೇಕು. ದೇವ್ರ ಮನೆಗಂತಲೇ ಆ ಬಟ್ಟೆನ ಇಟ್ಕೊಂಡು ನಾವು ಅದರಿಂದನೇ ಕ್ಲೀನ್ ಮಾಡ್ಕೋಬೇಕು. ಸೊ ಅದನ್ನು ಎಲ್ಲ ಬಟ್ಟೆಗಳ ಜೊತೆ ಹಾಕಿ ನಾವು ವಾಶ್ ಮಾಡಬಾರ್ದು, ಸಪ್ರೇಟಾಗಿ ವಾಶ್ ಮಾಡ್ಕೋಬೇಕು. ಸಪ್ರೇಟಾಗಿ ಆ ಬಟ್ಟೆನ ಇಟ್ಕೋಬೇಕು. ಆ ಬಟ್ಟೆನ ಬೇರೆ ಯಾವುದಕ್ಕೂ ನಾವು ಬಳಸಬಾರ್ದು. ಹಾಗೆಯೇ ದೇವ್ರ ಮನೆಯನ್ನು ಅರ್ಶಿನ ಅರ್ಶಿನ ಹಾಕಿದ ನೀರು ನೀರಿನಿಂದ ಶುದ್ಧ ಮಾಡ್ಕೋಬೇಕು. ಮತ್ತು ದೇವ್ರ ಮನೆಯಲ್ಲಿ ದೈವ ಕಳೆ ಇನ್ನೂ ಜಾಸ್ತಿ ವೃದ್ಧಿ ಆಗುತ್ತೆ, ಹಣದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಸೊ ಮತ್ತು ನಾವು ಮನೆಯೆಲ್ಲ ಒರೆಸ್ತೀರಲ್ಲ, ಸೊ ಮನೆಯೆಲ್ಲ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಅರ್ಶಿನ ಒಂದು ಕಲ್ಲುಪ್ಪು ಹಾಕಿ ಮನೆ ಒರೆಸ್ಬಿಟ್ಟು ಮನೆಯೆಲ್ಲ ಅದು ಒಣಗಿ ಒಣಗಬೇಕು ಪೂರ್ತಿಯಾಗಿ. ಸೊ ಒಣಗಿದ ಮೇಲೆ ಆಮೇಲೆ ನಾವು ನೆಲದ ಮೇಲೆ ಓಡಾಡಬೇಕು. ಅದಕ್ಕಿಂತ ಮುಂಚೆ ಒದ್ದೆ ನೆಲದಲ್ಲೇ ಓಡಾಡಬಾರ್ದು. ಸೊ ಇದೆಲ್ಲ ಒಂದಷ್ಟು ನಿಯಮಗಳನ್ನ ನಾವು ಫಾಲೋ ಮಾಡಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳನ್ನೋದು ಇದ್ದೇ ಇರುತ್ತೆ. ಸೊ ದೇವ್ರ ಮನೆಯಲ್ಲಿ ತುಂಬ ವಿಗ್ರಹಗಳನ್ನ ಇಡೋದು ಬೇಡ. ವಿಗ್ರಹಗಳು ಜಾಸ್ತಿ ಆದರೆ ನೈವೇದ್ಯ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ. ಸೊ ಒಂದೊಂದು ದೇವ್ರಿಗೆ ಒಂದೊಂದು ನೈವೇದ್ಯನ ಮಾಡಬೇಕಾಗುತ್ತೆ ಸಪ್ರೇಟಾಗಿ. ಹಾಗಾಗಿ ಆದಷ್ಟು ಕಡಿಮೆ ವಿಗ್ರಹಗಳನ್ನ ಇಟ್ಕೊಂಡ್ರೆ ಒಳ್ಳೆಯದು. ಸೊ ಕಡಿಮೆ ದೇವ್ರ ಫೋಟೋಗಳು, ಕಡಿಮೆ ವಿಗ್ರಹಗಳನ್ನ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆಯೇ ತುಂಬ ಎತ್ತರದ ವಿಗ್ರಹಗಳು ಬೇಡ. ಅಕಸ್ಮಾತಾಗಿದ್ದರೆ ಪ್ರತಿದಿನ ಒಂದು ಸೇರು ಅಕ್ಕಿ ಅನ್ನ ಅನ್ನ ಆದರೂ ನಾವು ನೈವೇದ್ಯ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಎತ್ತರವಾಗಿರೋ ಅಂಥ ವಿಗ್ರಹಗಳನ್ನ ಇಡಬಾರ್ದು. ಆದಷ್ಟು ನಮ್ಮ ಅಂಗೈಯಲ್ಲಿ ಮುಷ್ಟಿಯಲ್ಲಿ ಹಿಡಿಯೋಕ್ಕಾಗಬೇಕು ಅಷ್ಟು ವಿಗ್ರಹ ಮಾತ್ರ ಮನೆಯಲ್ಲಿ ನಾವು ಇಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಸೊ ದೇವ್ರ ವಿಗ್ರಹಗಳನ್ನ ಮಂಗಳವಾರ, ಶನಿವಾರ, ಶುಕ್ರವಾರ ಶುದ್ಧಿ ಮಾಡೋದು ಬೇಡ. ಅನಿವಾರ್ಯ ಪರಿಸ್ಥಿತಿ ಇದ್ದರೆ, ಅಂದರೆ ಗ್ರಹಣ ಏನಾದರೂ ಮನೆಯಲ್ಲಿ ಸೂತಕ ಆ ಥರ ಇತ್ತು ಅಂದಾಗ ಮಾತ್ರ ಮಾಡ್ಬೋದು. ಇಲ್ಲ ಅಂತಂದರೆ ಆದಷ್ಟು ಇಂಥ ದಿನಗಳನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸೊ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹುಣ್ಣಿಮೆ ಆಗಿದ್ದ ನೆಕ್ಸ್ಟ್ ದಿನ ವಿಗ್ರಹಗಳನ್ನ ಅರ್ಶಿಣದ ನೀರಿಂದ ಶುದ್ಧ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ದೇವ್ರ ಮನೆ ದೇವ್ರ ಪೂಜೆಗೆ ಆಂಜನೇಯ ಸ್ವಾಮಿ ಇರೋ ಗಂಟೆನ ಉಪಯೋಗಿಸ್ಬೇಕು. ಆಂಜನೇಯ ದೇವರ ಪಾದನ ಹಿಡಿದು ನಾವು ಗಂಟೆನ ಬಾರಿಸ್ಬೇಕಾಗತ್ತೆ. ಕೆಲವ್ರ ಮನೆಯಲ್ಲಿ ನಂದಿ ಇಟ್ಕೊಂಡಿರ್ತಾರೆ, ಇನ್ನು ಕೆಲವ್ರ ಮನೆಯಲ್ಲಿ ಆಂಜನೇಯ ಸ್ವಾಮಿನ ಇಟ್ಕೊಂಡಿರ್ತಾರೆ. ಸೊ ಆದಷ್ಟು ಆಂಜನೇಯ ಸ್ವಾಮಿ ಇರೋಂಥ ಗಂಟೆನ ಉಪಯೋಗಿಸಿದ್ರೆ ಒಳ್ಳೆಯದು. ಯಾಕಂದರೆ ಈ ಒಂದು ಏನು ಹೇಳ್ತಾರೆ, ನೆಗೆಟಿವ್ ಎನರ್ಜೀಸ್ ಅಂದರೆ ಈ ಪ್ರೇತ ಬಾಧೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಏನಾದರೂ ಇತ್ತಂದರೆ ಆಂಜನೇಯ ಸ್ವಾಮಿಗೆ ಅವೆಲ್ಲ ಹೆದರ್ತವೆ. ಹಾಗೆಯೇ ಆಂಜನೇಯ ಸ್ವಾಮಿ ಇರೋಂಥ ಗಂಟೆನ ನಾವು ಮನೇಲಿ ಬಾರಿಸೋದ್ರಿಂದ ಮನೇಲಿರೋಂಥ ನೆಗೆಟಿವ್ ವೈಬ್ಸ್ ಎಲ್ಲನೂ ಹೋಗುತ್ತೆ ಅನ್ನೋ ಕಾರಣಕ್ಕೆ ಆದಷ್ಟು ಆಂಜನೇಯ ಸ್ವಾಮಿ ಇರೋಂಥ ಗಂಟೆನೇ ಬಳಸಬೇಕು.
ಹಾಗೆಯೇ ದೇವರುಗಳು ಯಾವಾಗಲೂ ಆಹಾರ ಕೇಳ್ತಾ ಇರ್ತಾರೆ. ದೇವ್ರ ಮನೆಯಲ್ಲಿ ಮಧುಪರ್ಕ ಇಡಿಸ್ಬೇಕು. ಪ್ರಸಾದದ ರೂಪದಲ್ಲಿ ರಾತ್ರಿ ಮಲಗುವ ಮುಂಚೆ ಅದನ್ನು ಮನೆಯವರೆಲ್ಲ ಭಕ್ತಿಯಿಂದ ಸೇವನೆ ಮಾಡಬೇಕು. ಸೊ ಆದಷ್ಟು ದೇವ್ರ ಮನೆಯಲ್ಲಿ ಏನಾದರೂ ಒಂದು ನೈವೇದ್ಯ ಅನ್ನೋದನ್ನ ಇಡಲೇಬೇಕಾಗತ್ತೆ. ಸೊ ನೈವೇದ್ಯ ಇಟ್ಟು ರಾತ್ರಿ ಹೊತ್ತು ಎಲ್ಲರೂ ಮನೆಯಲ್ಲಿರೋರೆಲ್ಲರೂ ಅದನ್ನು ತಿಂದ್ಬಿಟ್ಟು ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ದೇವ್ರ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಆಕಳಿಕೆ, ಕೋಪ ಮತ್ತು ಮಾತು, ಹರಟೆ ಹೊಡ್ಕೊಳೋದು ಇವೆಲ್ಲನಿಂದ ಸ್ವಲ್ಪ ದೂರ ಇರಬೇಕು. ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಆವಾಗ ಮಾತ್ರನೇ ನಮಗೆ ಪೂಜೆಯ ಒಂದು ಪರಿಪೂರ್ಣ ಫಲ ಅನ್ನೋದು ಸಿಗತ್ತೆ. ಮತ್ತು ಸಂಧ್ಯಾ ವಂದನೆ ಮತ್ತು ಸ್ತ್ರೀಯರು ತುಳಸಿ ಪೂಜೆ ಇಲ್ಲದಿದ್ದರೆ ಯಾವ ಪೂಜೆಯೂ ಫಲ ಕೊಡೋದಿಲ್ಲ. ಮನೆಯಲ್ಲಿ ಆದಷ್ಟು ಸ್ತ್ರೀಯರು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಎಸ್ಪೆಷಲಿ ತುಳಸಿ ಪೂಜೆನ ಮಾಡಲೇಬೇಕಾಗತ್ತೆ. ಮತ್ತು ದೇವ್ರ ಪೂಜೆ ಸಮಯದಲ್ಲಿ ಪುರುಷರು ಶಲ್ಯವನ್ನು ಧರಿಸ್ಬೇಕು. ಇಲ್ಲದಿದ್ದರೆ ಪೂಜಾ ಫಲ ರಾಕ್ಷಸರ ಪಾಲಾಗತ್ತೆ ಅಂತ ಹೇಳ್ತಾರೆ. ಬರೀ ಮೈಯಲ್ಲಿ ಕುಳಿತು ಪೂಜೆ ಮಾಡೋದು, ಊಟ ಮಾಡೋದು ಒಳಿತಲ್ಲ. ಸೊ ಆದಷ್ಟು ನೀವು ಅಂದರೆ ಪೂಜೆಗಳೆಲ್ಲ ನೋಡ್ತಿರ್ತೀರಲ್ಲ, ಒಂದು ಶಲ್ಯನಾದರೂ ಹಾಕ್ಕೊಂಡಿರಬೇಕು. ಎಸ್ಪೆಷಲಿ ಗಂಡು ಮಕ್ಕಳು ಪೂಜೆ ಮಾಡಬೇಕಾದ್ರೆ, ಈವನ್ ಧರ್ಮಸ್ಥಳದಲ್ಲೆಲ್ಲ ನೋಡಿರ್ತೀರಲ್ಲ, ಪೂಜೆ ಎಲ್ಲ ಮಾಡ್ಬೇಕಾದ್ರೆ ಆಗ ಧರ್ಮಸ್ಥಳಕ್ಕೆ ಒಳಗಡೆ ಹೋಗಬೇಕಾದ್ರೆ ಕೂಡ ಅವರಿಗೆ ಒಂದು ಶರ್ಟನ್ನು ಹಾಕೋದಕ್ಕೆ ಬಿಡೋದಿಲ್ಲ, ಮೇಲೆ ಒಂದು ಅಂಗವಸ್ತ್ರ ಮಾತ್ರ ಹಾಕ್ಕೊಳ್ಳೋಕೆ ಹೇಳ್ತಾರೆ. ಹಾಗೆಯೇ ಮನೆಗಳಲ್ಲಿ ಪೂಜೆ ಮಾಡುವಾಗಲೂ ಅಷ್ಟೇ ಅಂಗವಸ್ತ್ರನೇ ಹಾಕ್ಕೊಂಡು ಪೂಜೆನ ಮಾಡಬೇಕಾಗತ್ತೆ. ಹೋಮ ಹವನಕ್ಕೆಲ್ಲ ಕುತ್ಕೊಂಡಾಗ ಅಂಗವಸ್ತ್ರನ ಧರಿಸಿ ಪೂಜೆಗೆ ಕುತ್ಕೋಬೇಕು. ಹಾಗೆ ಹಣೆಯಲ್ಲಿ ಕುಂಕುಮ, ಗಂಧ ಮತ್ತು ಯಾವುದು ಹಚ್ಕೊಳ್ದೆ ನಾವು ಪೂಜೆನ ಮಾಡಬಾರ್ದು. ಸೊ ಹೆಣ್ಮಕ್ಳು ಏನಾದರೂ ಪೂಜೆ ಮಾಡೋಂಗಿದ್ರೆ ಅರಿಶಿನ ಕುಂಕುಮ ತಲೆಯಲ್ಲಿ ಒಂದು ಹೂವು ಇಟ್ಕೊಂಡು ಪೂಜೆನ ಮಾಡಬೇಕು. ಗಂಡು ಮಕ್ಕಳಾದರೆ ಸ್ವಲ್ಪ ಕುಂಕುಮನ ಇಟ್ಕೊಂಡು ಪೂಜೆನ ಮಾಡಬೇಕು. ಸೊ ದೇವ್ರ ಪೂಜೆಗೆ, ನೈವೇದ್ಯಕ್ಕೆ, ಅಭಿಷೇಕಕ್ಕೆ ಎಲ್ಲದಕ್ಕೂ ಹಸಿ ಹಾಲನ್ನು ಮಾತ್ರ ಬಳಸಬೇಕು. ಬೇರೆ ಯಾವುದೇ ಬಿಸಿ ಮಾಡಿರೋ ಹಾಲಂತ ಹಾಲನ್ನು ಬಳಸಬಾರ್ದು. ನೈವೇದ್ಯಕ್ಕೆ, ಅಭಿಷೇಕಕ್ಕೆಲ್ಲನೂ ಹಸಿ ಹಾಲನ್ನೇ ನಾವು ಡೈರೆಕ್ಟಾಗಿ ಉಪಯೋಗಿಸ್ಬೇಕಾಗತ್ತೆ. ಸೊ ದೇವರ ನೈವೇದ್ಯ ಮಾಡಬೇಕಾದ್ರೆ ವೀಳ್ಯದೆಲೆ, ಅಡಿಕೆ, ತಾಂಬೂಲ ಇಲ್ಲದೆ ನೈವೇದ್ಯ ಫಲ ಕೊಡೋದಿಲ್ಲ. ಇದ್ರ ಜೊತೆಯಲ್ಲಿ ನೈವೇದ್ಯ ಮಾಡುವಾಗ ತುಳಸಿ ಪತ್ರೆ ಬಳಸಬೇಕಾಗತ್ತೆ. ಸೊ ಏನೇ ನೈವೇದ್ಯ ಮಾಡಿದ್ರೂ ಕೂಡ ದೇವ್ರಿಗೆ ತುಳಸಿ ಅನ್ನ ಇಡಲೇಬೇಕಾಗತ್ತೆ. ದೇವರ ಪೂಜೆಗಳನ್ನ ಸಂಕಲ್ಪ ಇಲ್ಲದೆ ಮಾಡಬೇಡಿ. ಸಂಕಲ್ಪ ಇದ್ದರೆ ನಿಮ್ಮ ಪ್ರಾರ್ಥನೆ ಬೇಗ ಈಡೇರುತ್ತೆ ಅಂತ ಹೇಳ್ಬೋದು. ಸೊ ಸಂಕಲ್ಪ ಪೂಜೆ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಮನಸ್ಸಲ್ಲಿ ಸಂಕಲ್ಪನ ಮಾಡ್ಕೋಬೇಕು. ಸಂಕಲ್ಪನ ಮಾಡಿಕೊಂಡು ಆನಂತರ ನಾವು ದೇವರಿಗೆ ಪೂಜೆನ ಮಾಡಿದಾಗ ಆ ಪೂಜೆಯ ಪರಿಪೂರ್ಣ ಫಲ ಅನ್ನೋದು ನಮಗೆ ಸಿಗತ್ತೆ. ಸೊ ದೇವ್ರ ಮನೆಯಲ್ಲಿ ಜೋಡಿ ಚಿಕ್ಕ ದೀಪಗಳನ್ನ ಜೋಡಿಸಿ ಇಡಿ. ದೊಡ್ಡ ದೀಪಗಳಾಗಿದ್ದರೆ ಎಡಕ್ಕೊಂದು ಬಲಕ್ಕೊಂದು ಇಡಬೇಕಾಗತ್ತೆ.
ಹಾಗೆಯೇ ಗಣಪತಿ ಪೂಜೆ, ಮನೆ ದೇವ್ರ ಪೂಜೆ, ದೇವರು ದೇವಿ ಪೂಜೆ ಇಂದ ಮಾತ್ರ ಮನೆ ಮಾತ್ರ ಪೂರ್ಣ ಪೂಜಾ ಫಲ ಸಿಗ್ತದೆ. ಹಾಗೆಯೇ ದೇವಿಯು ಎಲ್ಲ ದೇವರುಗಳಿಗೆ ತಾಯಿ ಆದ್ದರಿಂದ ಅಮ್ಮನವರನ್ನು ಪೂಜಿಸಿದ್ರೆ ಮನೆಗೆ ನಮಗೆ ರಕ್ಷಣೆ. ಮತ್ತು ಮನೆ ದೇವರನ್ನು ಪೂ ಮನೆ ದೇವರ ಪೂಜೆ ಇಲ್ಲ ಅಂತಂದರೆ ಯಾವ ದೇವರುಗಳು ನಮ್ಮ ಮನೆಯನ್ನು ರಕ್ಷಿಸೋಕ್ಕಾಗೋದಿಲ್ಲ. ಎಂಥ ಕಷ್ಟ ಬಂದರೂ ನಮ್ಮ ಮನೆಯನ್ನು ರಕ್ಷಿಸೋದು ನಮ್ಮ ಮನೆ ದೇವರು ಮಾತ್ರನೇ. ಅದಕ್ಕೋಸ್ಕರ ಆದಷ್ಟು ಮನೆ ದೇವರನ್ನು ಪೂಜೆನ ಮಾಡಿ. ಯಾವುದೇ ದೇವ್ರನ್ನ ಬಿಟ್ಟರೂ ನೀವು ನಿಮ್ಮ ಕುಲದೇವರು ಮನೆ ದೇವರನ್ನು ಮಾತ್ರ ಬಿಡಬೇಡಿ. ಮನೆ ದೇವರು ಅಂದರೆ ನಮ್ಮ ಕುಲದೇವರು, ಮನೆ ದೇವರು ಅಂದರೆ ತಂದೆ ತಾಯಿಗೆ ಸಮ. ಸೊ ತಂದೆ ತಾಯಿಗಳನ್ನ ಬಿಟ್ಟಾಗ ನಮಗೆ ಯಾವ ರೀತಿ ನಾವು ದೇ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ ಜೀವನದಲ್ಲಿ, ಅದೇ ಥರ ಮನೆ ದೇವರನ್ನು ಬಿಟ್ಟರೆ ಕೂಡ ನಾವು ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಸೊ ಮನೆ ಹೊಸ್ತಿಲನ್ನು ಯಾವುದೇ ಕಾರಣಕ್ಕೂ ಪೊರಕೆಯಿಂದ ಕ್ಲೀನ್ ಮಾಡಬಾರ್ದು. ಮಹಾಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ ಅದರಲ್ಲಿ. ಹಾಗಾಗಿ ಒಂದು ಬ ಸೆಪ್ರೇಟ್ ಬಟ್ಟೆ ಇಟ್ಕೊಂಡು ಬಟ್ಟೆಯಲ್ಲಿ ಹೊಸಲನ್ನು ಕ್ಲೀನ್ ಮಾಡಬೇಕು. ಶ್ರೀಚಕ್ರ, ಬಲ್ಮೂರಿ ಶಂಖ, ಬಲ್ಮೂರಿ ಗಣೇಶ, ಸಾಲಿಗ್ರಾಮ, ಎರಡು ಪಾದ ಕಾಣಿಸೋ ಮಹಾಲಕ್ಷ್ಮಿ ಇತ್ಯಾದಿ ಈ ದೇವರುಗಳೆಲ್ಲ ಅಷ್ಟೈಶ್ವರ್ಯಗಳನ್ನು ಪ್ರದಾನಿಸೋ ದೇವರುಗಳು. ಹಾಗಾಗಿ ಈ ದೇವರುಗಳನ್ನ ಪೂಜೆ ತುಂಬ ವಿಶೇಷವಾಗಿರುತ್ತೆ. ಹಾಗೆ ಈ ಎಲ್ಲ ದೇವರುಗಳು ತಪ್ಪದೇ ಪ್ರತಿನಿತ್ಯ ನೈವೇದ್ಯನ ಮಾಡಲೇಬೇಕು. ಮಂಗಳಾರತಿಯನ್ನು ಎರಡೂ ಕೈಗಳಿಂದ ಸ್ವೀಕಾರ ಮಾಡಬಾರ್ದು. ಆರತಿಯನ್ನು ಬಲಗೈಯಿಂದ ಮಾತ್ರ ತೆಗೆದುಕೋಬೇಕು. ಈ ವಿಷಯವನ್ನು ವರಾಹ ದೇವರು ತನ್ನ ಪತ್ನಿಗೆ ತಿಳಿಸ್ತಾರೆ. ಆರತಿಯನ್ನು ಮೊದಲು ತಲೆಗೆ ತೆಗೆದುಕೊಂಡು ಆಮೇಲೆ ಹೃದಯದ ಮೇಲೆ, ನಾಭಿಯ ಮೇಲೆ, ಎಡ ಎಡಭಾಗದಲ್ಲಿ ತೆಗೆದುಕೊಳ್ಬೇಕು. ಸೊ ತುಂಬ ಜನಕ್ಕೆ ಈ ವಿಷಯ ಗೊತ್ತಿರಲ್ಲ ಅಂತ ಅನಿಸುತ್ತೆ. ಸೊ ಹೋಪ್ ಇವಾಗ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.